ತಾಯಂದಿರ ಕೈರುಚಿ ವಾಹಿನಿಗೆ ಸ್ವಾಗತ. ಮಶ್ರೂಮ್ ಬಾತ್ ಮಾಡೋದಕ್ಕೆ ಇಲ್ಲಿ ಒಂದು ಪ್ಯಾಕೆಟಷ್ಟು ನಾನು ಮಶ್ರೂಮ್ ತೊಗೊಂಡಿದ್ದೀನಿ. ನಾನು ಈ ಮಶ್ರೂಮ್ನ ಮೇಲೆ ಇರೋ ಏನು ಪದರ ಇದೆ ಅದನ್ನು ಕ್ಲೀನಾಗಿ ನಾನು ತೆಕ್ಕೊಳ್ತೀನಿ. ಹೆಂಗೆ ತೆಗೆಯೋದು ಅಂತ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ಇಲ್ಲಿ ನಾನೊಂದು ಮಶ್ರೂಮ್ ತೊಗೊಂಡಿದ್ದೀನಿ. ಇಲ್ಲಿ ಮೇಲೆ ಇರೋ ಇದನ್ನು ಸಿಪ್ಪೆನ ಈ ಥರ ರಿಮೂವ್ ಮಾಡ್ಕೊಳ್ಳೋಣ. ಹಿಂಗೆ ಕ್ಲೀನಾಗಿ ಎಲ್ಲ ತೆಗೆದ್ರೆ ಈ ಥರ ಮೇಲೆ ಇರೋ ಗಲೀಜು ಈ ಥರ ಇರುತ್ತಲ್ವ, ಈ ಥರ ಇರೋದೆಲ್ಲ ಬಂದ್ಬಿಡುತ್ತೆ. ಕ್ಲೀನಾಗಿ ತೆಗೆ ಬೇಕಾಗುವ ಪದಾರ್ಥಗಳು: ನಾನು ಒಂದು ದಪ್ಪದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸೊಪ್ಪು ಸ್ವಲ್ಪ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಒಂದು ಟೊಮೊಟೊ ದಪ್ಪದು, ಪಲಾವ್ ಎಲೆ, ಸ್ಟಾರ್ ಹೂವು, ಮರಾಠಿ ಮೊಗ್ಗು, ಒಂದು 3 ಲವಂಗ, ಒಂದು ಏಲಕ್ಕಿ, ಚಕ್ಕೆ, ಅನಾನಸ್ ಹೂವು, ಜೀರಿಗೆ, 2 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ತೊಳೆದು ಮೇಲೆ ಇರೋ ಸಿಪ್ಪೆ ತೆಗೆದು ನೆನೆಸಿಕ್ಕೊಂಡಿದ್ದೀನಿ. ಮಶ್ರೂಮ್ನ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ನಾನು ನೆಕ್ಸ್ಟು ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಶುಂಠಿ ಬೆಳ್ಳುಳ್ಳಿ ಜಾರ್ಗೆ ಹಾಕ್ಕೊಂಡಿದ್ದೀನಿ, ಪೇಸ್ಟ್ ಮಾಡ್ಕೊಳ್ತೀನಿ. ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಖಾರಕ್ಕೆ ಅರಿಶಿಣ, ಜೀರಿಗೆ ಪುಡಿ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಗರಂ ಮಸಾಲ ತೊಗೊಂಡಿದ್ದೀನಿ. ಈಗ ನಾನು ಇವನ್ನೆಲ್ಲ ಸೈಡಾಗಿ ಇಟ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ನಾನು ಇಲ್ಲಿ ಒಂದು ಗ್ಲಾಸ್ ಅಕ್ಕಿ ಮತ್ತು ಒಂದು ಇಡೀ ಅಕ್ಕಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ತೊಳೆದು ನೆನೆಸ್ಕೊಳ್ತೀನಿ ಇದನ್ನು. ನಾನು ಇಲ್ಲಿ ಅರ್ಧ ಚಿಪ್ಪಷ್ಟು ಕೊಬ್ಬರಿ ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದು ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಇದನ್ನು ಹಾಲು ತೆಕ್ಕೊಳ್ತೀನಿ ನಾನು. ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸೋಸ್ಕೊಳ್ಳೋಣ. ನಾನೊಂದು ಬಟ್ಲು ಮತ್ತು ಜಾಲರ ಇಟ್ಕೊಂಡಿದ್ದೀನಿ. ನಾನಿವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸೋಸ್ಕೊಳ್ತೀನಿ. ಈಗ ಫುಲ್ಲು ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾನು ಒಗ್ಗರಣೆ ಹಾಕ್ಕೊಳ್ತೀನಿ, ಬನ್ನಿ. ನಾನು ಸ್ಟವ್ ಆನ್ ಮಾಡಿ ಕಡಾಯಿ ಕಾಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಕಡಾಯಿ ಕಾಯಿಲಿ. ಕಾದ್ಮೇಲೆ ನಾನು ಒಂದು 20 ಗ್ರಾಮಷ್ಟು ಬಟರ್ ಹಾಕ್ಕೊಳ್ತೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ಕಡಾಯಿ ಕಾದಿದೆ. ನಾನು 20 ಗ್ರಾಮಷ್ಟು ಬಟರ್ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಒಂದು 20 ಗ್ರಾಮಷ್ಟು ಎಣ್ಣೆ ಹಾಕ್ಕೊಳ್ತೀನಿ.
ಎಣ್ಣೆನು ಮತ್ತೆ ಬೆಣ್ಣೆ ಸ್ವಲ್ಪ ಕರಗಲಿ. ಕರಗಿದ್ಮೇಲೆ ನಾನು ಒಗ್ಗರಣೆ ಹಾಕೊಳ್ತೀನಿ. ಇವಾಗ ಅದು ಕರಗಿದೆ. ನಾನು ಪಲಾವ್ ಸಾಮಾನು ಹಾಕೊಳ್ತೀನಿ. ಪಲಾವ್ ಎಲೆ ಎಲ್ಲ ಪಲಾವ್ ಸಾಮಾನುಗಳೆಲ್ಲ ಹಾಕೊಳ್ತೀನಿ. ಜೀರಿಗೆ, ಅನಾನಸ್ ಹೂವು, ಸ್ಟಾರ್ ಹೂವು, ಚಕ್ಕೆ, ಏಲಕ್ಕಿ, ಲವಂಗ ಎಲ್ಲ ಹಾಕೊಳ್ತಾ ಇದ್ದೀನಿ. ಎಲ್ಲ ಹಾಕಿ ಸ್ವಲ್ಪ ಅದು ಸ್ಮೆಲ್, ಹಸಿ ಸ್ಮೆಲ್ ಹೋಗೋ ಗಂಟ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಅದು ಫ್ರೈ ಆಗಿದೆ. ನಾನು ಏನು ಹಸಿಮೆಣಸಿನ್ಕಾಯಿ ತಗೊಂಡಿದ್ನೋ ಅದು ಇದಕ್ಕೆ ಹಾಕೊಳ್ತೀನಿ. ಸ್ವಲ್ಪ ಕೈ ಆಡ್ಸ್ಕೊಳ್ಳೋಣ. ಇವಾಗ ಇದಾಗಿದೆ. ನಾನು ಕೊತ್ತಂಬರಿ, ಪುದೀನ ಸ್ವಲ್ಪ ಸ್ವಲ್ಪ ಹಾಕೊಳ್ತೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ನಾನು ಏನ್ ಈರುಳ್ಳಿ ಸ್ಲೈಸ್ ಕಟ್ ಮಾಡ್ಕೊಂಡಿದ್ನು ಅದು ಹಾಕೊಳ್ತೀನಿ. ಒಂದು ಈರುಳ್ಳಿ ಫುಲ್ಲು ಹಾಕೊಳ್ತೀನಿ. ನೀವು ಸಣ್ಣದಿದ್ರೆ 2 ಈರುಳ್ಳಿ ತಗೊಳ್ಳಿ. ನಾನು ದಪ್ಪದು ಒಂದು ತಗೊಂಡು ಸ್ವಲ್ಪ ಇದು ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಳ್ತೀನಿ. ನಾವ್ ಯಾವಾಗೂ ಒಂದೇ ರೀತಿ ಮಶ್ರೂಮ್ ಬಾತ್ ಮಾಡ್ತಾ ಇರ್ತೀವಿ. ಇದು ಇವತ್ತು ನಾವು ವೆರೈಟಿಯಾಗಿ ಮಾಡ್ತಾ ಇದ್ದೀನಿ. ನಾನು ಇದಕ್ಕೆ ಎಕ್ಸ್ಟ್ರಾ ಏನ್ ಹಾಕೊಳ್ತಾ ಇದ್ದೀನಿ, ಕೊಕೊನೆಟ್ ಮಿಲ್ಕ್ ಹಾಕೊಳ್ತಾ ಇದ್ದೀನಿ. ಇದು ಕಲರ್ ಚೇಂಜ್ ಆಗಿದೆ ಈರುಳ್ಳಿ, ಜಾಸ್ತಿ ಗೋಲ್ಡ್ ಕಲರು ಬೇಡ, ಲೈಟ್ ಬ್ರೌನಿಶ್ ಕಲರ್ ಆದ್ರೆ ಸಾಕು ನಮ್ಗೆ. ಬಿರಿಯಾನಿಗೆ ಮಾಡ್ಕೊಳ್ತೀವಲ್ಲ ಆ ತರ ಏನ್ ಬೇಡ, ಸ್ವಲ್ಪ ಲೈಟ್ ಆಗಾದ್ರೆ ಸಾಕು. ಇವಾಗ ಇದಾಗಿದೆ. ನಾನು ಟೊಮೊಟೊ ಹಣ್ಣು ಹಾಕೊಳ್ತೀನಿ. ಒಂದು ದಪ್ಪದು ಟೊಮೊಟೊ ಹಾಕೊಳ್ತಾ ಇದೀನಿ ನಾನು. ಇವಾಗ ಇದನ್ನ ಚೆನ್ನಾಗಿ ಫ್ರೈ ಮಾಡೋಣ. ಟೊಮೊಟೊ ಹಣ್ಣು ಸ್ವಲ್ಪ ಸಾಫ್ಟ್ ಆಗ್ಬೇಕು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಮ್ಗೆ ಏನು ಟೊಮೊಟೊ ಹಣ್ಣು ಬೇಗ ಫಾಸ್ಟ್ ಆಗಿ ಸಾಫ್ಟ್ ಆಗ್ಬೇಕು ಅಂದ್ರೆ ನಾವು ಅರಿಶಿನನು ಉಪ್ಪು ಹಾಕೋಬಹುದು. ಪರವಾಗಿಲ್ಲ, ನಮ್ಗೆ ನಿಧಾನಕ್ಕೆ ಆಗ್ಲಿ ಅಂತಂದ್ರೆ ಹಾಗೆ ಸ್ವಲ್ಪ ಸಾಫ್ಟ್ ಆಗಿ ಫ್ರೈ ಮಾಡ್ಕೊಳ್ಬೇಕು. ಟೊಮೊಟೊ ಹಣ್ಣು ಸಾಫ್ಟ್ ಆದ್ಮೇಲೆ ನಾನು ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತೀನಿ. ಇವಾಗ ಟೊಮೊಟೊ ಹಣ್ಣು ಸಾಫ್ಟ್ ಆಗಿದೆ. ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತೀನಿ. 1.5 ಟೀ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಎಷ್ಟು ಬೇಕೋ ಅಷ್ಟು ನೀವು ಹಾಕೊಳ್ಳಿ. ನಾನು ಇಲ್ಲಿ 1.5 ಟೀ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡೋಣ.
ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತೆ ಟೊಮೊಟೊ ಎಲ್ಲ ಫುಲ್ಲು ಸಾಫ್ಟ್ ಆಗಿದೆ. ಈಗ ನಾನು 1 ಟೀ ಸ್ಪೂನ್ ಅಷ್ಟು ಮೊಸರು ಹಾಕೊಳ್ತೀನಿ. ಯಾಕಂದ್ರೆ ನಾನು ಇಲ್ಲಿ ಒಂದು ಟೊಮೊಟೊ ಹಾಕೊಂಡಿರೋದಕ್ಕೆ ನಾನು ಇಲ್ಲಿ 1 ಟೀ ಸ್ಪೂನ್ ಅಷ್ಟು ಮೊಸರು ಹಾಕೊಳ್ತೀನಿ. ಯಾಕಂದ್ರೆ ಹುಳಿ ಅಂಶ ಜಾಸ್ತಿ ಆಗೋದ್ರೆ ತಿನ್ನಕ್ಕೆ ಚೆನ್ನಾಗಿರಲ್ಲ ಮಶ್ರೂಮ್ ಬಾತು. ನಮ್ಗೆ ನಾವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದ್ರೆ ಜಾಸ್ತಿ ಹಾಕೋಬಹುದು. ನಾನಿಲ್ಲಿ 1 ಗ್ಲಾಸ್ ಅಕ್ಕಿಗೋಸ್ಕರ ಮಾಡ್ತಾ ಇರೋದು. ಸ್ವಲ್ಪ ನಮ್ಗೆ ಹುಳಿ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋಣ. ಮೊಸರಲ್ಲಿರೋ ಹುಳಿ ಅಂಶ ಮತ್ತೆ ನೀರೆಲ್ಲ ಸ್ವಲ್ಪ ಹೋಗಿ ಹುಳಿ ಅಂಶ ಎಲ್ಲ ಹೊರಟೋದ್ಮೇಲೆ ಅದು ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ. ಆಮೇಲೆ ನಾವು ಮಶ್ರೂಮ್ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಮೊಸರು, ಟೊಮೊಟೊ ಹಣ್ಣು ಅದೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಲೈಟ್ ಆಗಿ ಎಣ್ಣೆ ಬಿಡ್ತಾ ಇದೆ. ನೋಡ್ಬೋದು ನೀವು, ಲೈಟ್ ಆಗಿ ಎಣ್ಣೆ ಬಿಡ್ತಾ ಇದೆ. ಈಗ ಇವಾಗ ಇದೊಂದ್ಸಲ ಮಿಕ್ಸ್ ಮಾಡ್ಕೊಟ್ಬಿಟ್ಟು ನಾನು ಇದಕ್ಕೆ ಮಶ್ರೂಮ್ ಹಾಕ್ತೀನಿ. ಇವಾಗ ನಾನು ತೊಳೆದಿಟ್ಟಿದಂತ ಮಶ್ರೂಮ್ನ ಹಾಕ್ತಾ ಇದ್ದೀನಿ. ನೋಡ್ಬೋದು, ಕ್ಲೀನ್ ಆಗಿ ತೊಳೆದು ಇಟ್ಟಿದ್ದೀನಿ ನಾನು. ಅರ್ಶಿನ ಉಪ್ಪು ಒಂಚೂರು ಲೈಟ್ ಆಗಿ ಉಪ್ಪಾಕಿ ಅರ್ಶಿನ ಹಾಕಿ ತೊಳೆದು ಇಟ್ಟಿದ್ದೀನಿ. ಹಾಕೊಳ್ತಾ ಇದ್ದೀನಿ ಈಗ ಮಶ್ರೂಮ್ನ. ನೋಡ್ಕೊಂಡು ನಾವು ನೀರ್ ಹಾಕೋಬೇಕು, ಯಾಕಂದ್ರೆ ಮಶ್ರೂಮ್ ಅಲ್ಲೂ ನೀರಂಶ ಬಿಡುತ್ತೆ. ಇವಾಗ ಇದನ್ನ ಸ್ವಲ್ಪ ಲೈಟ್ ಆಗಿ ಮಿಕ್ಸ್ ಮಾಡ್ಕೊಡೋಣ. ಇದು ಏನು ಶುಂಠಿ ಬೆಳ್ಳುಳ್ಳಿಗೆ ಮತ್ತೆ ಮೊಸರು ಟೊಮೊಟೊಗೆ ಎಲ್ಲ ಇದು ಹೊಂದ್ಕೋಬೇಕು. ಸ್ವಲ್ಪ ಲೈಟ್ ಆಗಿ ಫ್ರೈ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನ. ಇದಿಷ್ಟು ಮಿಕ್ಸ್ ಆಗಿದೆ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಮಶ್ರೂಮ್ಗೆ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಮಶ್ರೂಮ್ಗೆ ಉಪ್ಪು ಹಿಡಿಬೇಕು. ಅದಕ್ಕೆ ಇದ್ರ ಜೊತೆಗೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಡ್ತೀನಿ. ಈಗ ಗಮ್ ಅಂತ ಇದೆ, ಈ ಒಗ್ಗರಣೆ ಹಾಕ್ತಾ ಇದ್ದಂಗೆ ಗಮ್ ಅಂತ ಇದೆ. ಇನ್ನ ಫುಲ್ ಆದ್ಮೇಲೆ ಇನ್ ಹೆಂಗ ಅನ್ಸ್ಬೋದು ಅಲ್ವಾ? ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಇವಾಗ ಇದಾಗಿದೆ. ನಾನು ಇವಾಗ ಇದಕ್ಕೆ ಸ್ಪೈಸಸ್ ಹಾಕೊಳ್ತೀನಿ. ಅರಿಶಿನ, ಜೀರಿಗೆ ಪುಡಿ, ಧನಿಯಾ ಪುಡಿ, ಅಚ್ಕಾರದ ಪುಡಿ, ಗರಂ ಮಸಾಲ ಎಲ್ಲ ಒಟ್ಟಿಗೆ ಹಾಕೊಳ್ತಾ ಇದೀನಿ ನಾನು. ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಡೋಣ.
ಮಿಕ್ಸ್ ಮಾಡ್ಬಿಟ್ಟು ಒಂದು 10 ನಿಮಿಷ ಬಿಡೋಣ. ಯಾಕಂದ್ರೆ ಮಸಾಲೆ ಇದು ಚಿಲ್ಲಿ ಪೌಡ್ರು ಮತ್ತೆ ಗರಂ ಮಸಾಲ, ಜೀರಿಗೆ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕಿದೀವಲ್ಲ, ಅರಿಶಿನ ಎಲ್ಲ ಹಾಕಿದೀವಲ್ಲ, ಅದು ಹಸಿ ವಾಸನೆ ಹೋಗಿ ಎಣ್ಣೆ ಬಿಡಬೇಕು. ಅಲ್ಲಿ ಗಂಟ ನಾವು ಇದನ್ನ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಬಿಡೋಣ. ಅವಾಗವಾಗ ಕೈ ಆಡಿಸ್ತಾ ಇರಬೇಕು. ಎಲ್ಲ ಕ್ಲೀನಾಗಿ ಒಂದೇ ಸಮ ಮಾಡಿ ಒಂದು 10 ನಿಮಿಷ ಲಿಡ್ ಕ್ಲೋಸ್ ಮಾಡೋಣ. ನಾನು ಇವಾಗ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಈಗ ಮಶ್ರೂಮ್ ಅಲ್ಲಿ ನೀರಂಶ ಇರೋದ್ರಿಂದ ನೀರು ಬಿಟ್ಕೊಳ್ತಾ ಇದೆ. ಉಪ್ಪು, ಖಾರ, ಹುಳಿ ಎಲ್ಲ ಪರ್ಫೆಕ್ಟ್ ಆಗಿದೆ ಇದು. ನಾನು ಸ್ವಲ್ಪ ಇದು ಫ್ರೈ ಆದ್ಮೇಲೆ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ. ಆಲ್ರೆಡಿ ಇವಾಗೆ ಬಿಡ್ತಾ ಇದೆ ಎಣ್ಣೆ. ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ, ಒಂದು 2 ನಿಮಿಷ ಅಷ್ಟು ಫ್ರೈ ಆದ್ರೆ ಆಮೇಲೆ ನಾನು ತೋರಿಸ್ತೀನಿ. ಇವಾಗ ಇದಾಗಿದೆ, ನೋಡ್ತಾ ಇರ್ಬೋದು, ಚೆನ್ನಾಗಿ ಕುದೀತಾ ಇದೆ. ಮಶ್ರೂಮ್ ಅಲ್ಲಿ ಇರೋ ನೀರಾಂಶ ಎಲ್ಲ ಚೆನ್ನಾಗಿ ಬಿಟ್ಟಿದೆ. ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಯಾಕಂದ್ರೆ ಇದ್ರಲ್ಲಿ ನೀರಾಂಶ ಇರೋದ್ರಿಂದ ಸ್ವಲ್ಪ ಡ್ರೈ ಆಗ್ಬೇಕು. ನಾವು 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರ್ ಹಾಕೊಳ್ಳೇಬೇಕು. ಇದ್ರಲ್ಲೂ ನೀರಿದ್ರೆ ಅದು ಅನ್ನ ಉದ್ರುದ್ರಾಗಲ್ಲ, ಮುದ್ದೆ ತರ ಆಗೋಗುತ್ತೆ. ಇದ್ರಲ್ಲಿರೋ ನೀರಾಂಶ ಎಲ್ಲ ಸ್ವಲ್ಪ ಡ್ರೈ ಆಗ್ಲಿ. ಡ್ರೈ ಆದ್ಮೇಲೆ ನಾನು ಏನು ಕೊಬ್ಬರಿ ಹಾಲು ತೆಗ್ದಿಟ್ಕೊಂಡಿದ್ನೋ ಆ ಹಾಲು ಹಾಕೊಳ್ತೀನಿ ನಾನು. ನೀರಾಂಶ ಎಲ್ಲ ಫುಲ್ ಡ್ರೈ ಆಗಿದೆ, ನೋಡ್ತಾ ಇರ್ಬೋದು. ಎಣ್ಣೆ ಸೈಡಲ್ಲೆಲ್ಲ ಎಣ್ಣೆ ಹೆಂಗ್ ಬಿಟ್ಟಿದೆ ಅಂತ. ಈಗ ನಾನು ರುಬ್ಕೊಂಡಿದ್ದಂತ ಹಾಲ್, ಕೊಬ್ಬರಿ ರುಬ್ಕೊಂಡಿದ್ದಂತ ಹಾಲು ತೆಗ್ದಿರೋದನ್ನ ಇವಾಗ ನಾನು ಇದಕ್ಕೆ ಹಾಕೊಳ್ತೀನಿ. ನೋಡ್ತಾ ಇರ್ಬೋದು, ನಾನು ಒಂದು ಗ್ಲಾಸ್ ಈ ಗ್ಲಾಸ್ ಅಲ್ಲಿ ನಾನು ಅಕ್ಕಿ ತಗೊಂಡಿದ್ದೆ. ಈ ಗ್ಲಾಸ್ ಅಲ್ಲಿ ಒಂದು ಗ್ಲಾಸ್ ಹಾಲು ಹಾಕ್ತಾ ಇದ್ದೀನಿ. ಇವಾಗ ಇನ್ನೊಂದು ಗ್ಲಾಸು ಹಾಕ್ತಾ ಇದ್ದೀನಿ. ಇದ್ರಲ್ಲಿ ಒಂದ್ ಚೂರು ಮಿಕ್ಕಿದೆ, ಅದನ್ನು ಹಾಕೊಳ್ತೀನಿ. ಕುದ್ರೆ ಅದು ಸ್ವಲ್ಪ ನೀರು ಕಮ್ಮಿ ಆಗುತ್ತಲ್ವಾ, ಅದಕ್ಕೆ ಇದು ಒಂಚೂರು ಇರೋದನ್ನ ಅದಕ್ಕೂ ಸೇರಿಸ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡ್ಬಿಟ್ಟು ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ. ಆಮೇಲೆ ಅಕ್ಕಿ ಹಾಕೊಳ್ಳೋಣ. ಅಕ್ಕಿ ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ನಾನು ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಬಿಡ್ತೀನಿ. ನಾನು ಇಲ್ಲಿ ಯಾವುದೇ ರೀತಿ ನೀರ್ ಹಾಕೊಂಡಿಲ್ಲ, ಬೇರೆ ಕೊಬ್ಬರಿ ಹಾಲಲ್ಲೇ ಮಾಡ್ತಾ ಇರೋದು. ಈಗ ಇದು ಸ್ವಲ್ಪ ಕುದಿ ಬರ್ತಾ ಇದೆ, ಸ್ವಲ್ಪ ಇದನ್ನ ತಿರುಗಿಸ್ಕೊಳ್ಳೋಣ. ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟ್ ಆಗಿ ಆಗಿದೆ ಅಂದ್ರೆ ರುಚಿನೂ ಹಾಗೆ ಇರುತ್ತೆ.
ಈಗ ಇದು ಕುದಿ ಬರ್ತಾ ಇದೆ, ಕುದಿ ಬರ್ತಾ ಇದೆ. ಇವಾಗ ನಾನು ಅಕ್ಕಿ ಹಾಕ್ಕೊಳ್ತೀನಿ. ನಾನು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ತೊಳೆದು ನೆನೆಸಿ ಇಟ್ಕೊಂಡಿದ್ದೆ, ಇವಾಗ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಎಲ್ಲ ಹಾಕಿದೆ. ಈಗ ನಾನು ಮಿಕ್ಸ್ ಮಾಡಿಕೊಡ್ತೀನಿ. ಸ್ವಲ್ಪ ಲೈಟಾಗಿ ತಿರುಗಿಸ್ಕೊಡ್ತೀನಿ. ಹಿಂಗೆ ಲೈಟಾಗಿ ತಿರುಗಿಸ್ಕೊಟ್ಬಿಟ್ಟು ಅದ್ರ ಮೇಲೆ ನಾನು ಕೊತ್ತಂಬರಿ, ಪುದೀನ ಸೊಪ್ಪು ಹಾಕ್ಕೊಳ್ತೀನಿ. ಇದ್ರ ಮೇಲೆ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕಿದ್ದೀನಿ. ಮತ್ತು ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೇನು ನಾನು ತಿರುಗಿಸ್ಕೊಡಲ್ಲ, ಈಗ ಲಿಡ್ ಕ್ಲೋಸ್ ಮಾಡಿ ಹಾಗೆ ಬಿಡ್ತೀನಿ. ಇವಾಗ ನಾನು ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಆದ ಮಶ್ರೂಮ್ ಬಾತ್ ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಉದ್ರುದ್ರವಾಗಿ ಎಷ್ಟು ಉದ್ರುದ್ರವಾಗಿದೆ ಅಲ್ವಾ, ಗಮ್ಮಂತ ಬೇರೆ ಕೊಕೊನೆಟ್ ಮಿಲ್ಕಲ್ಲಿ ಮಾಡಿರೋದು. ತುಂಬ ರುಚಿಯಾಗಿ, ಫ್ಲೇವರ್ ಎಲ್ಲ ಚೆನ್ನಾಗಿದೆ. ಇವಾಗ ನಾನು ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ತೀನಿ. ಬಿಸಿ ಬಿಸಿಯಾದ ಮಶ್ರೂಮ್ ಬಾತ್ ಸವಿಯಲು ಸಿದ್ಧ. ಒಂದ್ಸಲ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಚಾನಲ್ ಮೇಲೆ ಸದಾ ಹೀಗೆ ಇರಲಿ. ಒಂದ್ಸಲ ಟ್ರೈ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಮಗೆ. ಏನಾದರೂ ತಪ್ಪಿದ್ದರೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾವು ಅದನ್ನು ಸರಿಪಡಿಸ್ಕೊಳ್ತೀವಿ. Thank you.